Hello my dear friends, welcome to today's vlog. ಸುಮಾರು ವೀಡಿಯೋಸಲ್ಲಿ ಕಮೆಂಟ್ ಮಾಡಿ ಕೇಳಿದ್ರಿ, ನೀವು ಹೇಗೆ ಮೀಲ್ ಪ್ರಿಪ್ರೇಷನ್ ಪ್ಲ್ಯಾನಿಂಗ್ ಮಾಡ್ಕೋತೀರಾ, ಏನೇನು ರೆಸಿಪೀಸ್ ಮಾಡ್ತೀರಾ, ಒಂದು ಹೆಂಗೆ ಲಿಸ್ಟ್ ಮಾಡ್ಕೋತೀರಾ ತೋರಿಸಿ ಅಂತ. ಸುಮಾರು ಜನ ಪದೇ ಪದೇ ಕೇಳ್ತಾನೇ ಇದ್ದರು. ನಾನು ಸ್ವಲ್ಪ ನೀಟಾಗಿ ಬರೆದು ಎಲ್ಲ ತೋರಿಸೋಣ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮೀಲ್ ಪ್ರಿಪ್ರೇಷನ್ ಮಾಡಿದ್ರೆ ಅಂತೂ ತುಂಬ ಅಂದರೆ ತುಂಬಾ ಲಾಭ ಇದೆ. ಇವತ್ತಿನ ವ್ಲಾಗಲ್ಲಿ ಅದೇ ಮಾತಾಡೋಣ. ಆಮೇಲೆ ಯಾವ ರೀತಿ ಪ್ರಾಕ್ಟಿಕಲ್ಲಾಗಿ ಮೀಲ್ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಆಮೇಲೆ ಸುಮ್ಮನೆ ಬರ್ಕೊಂಡ್ಬಿಡ್ತೀವಿ ನಾವು, ಏನಾದರೂ ಕೆಲಸ ಮಾಡಬೇಕು, ಹೌ ಕೆಲಸದ ಮ್ಯಾನೇಜ್ಮೆಂಟ್ ಇರ್ಬೋದು, ಇವತ್ತು ದಿನ ಏನೇನು ಮಾಡಬೇಕು, ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೋತೀವಲ್ವ, ಅದು ಸುಮ್ಮನೆ ಬರ್ಕೋಬಾರ್ದು. ಕೆಲವರೆಲ್ಲ ಸುಮ್ಮನೆ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಬರ್ಕೊಂಬಿಡ್ತೀವಿ. ಅದು ಮಾಡೋಕ್ಕಾಗಿಲ್ಲ ಅಂದರೆ ಒಂಥರ ಮೂಡೇ ಬರಲ್ಲ, ಆಮೇಲೆ ಮೋಟಿವೇಶನ್ನೇ ಸಿಗಲ್ಲ. ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾತ್ರನೇ ಬರ್ಕೋಬೇಕು. ಇದನ್ನು ಅಷ್ಟೇ, ಇವತ್ತು ಈ ವೀಕಲ್ಲಿ ನನ್ಗೆ ಏನೇನಾಗುತ್ತೆ, ಆಮೇಲೆ ಫುಲ್ ಏನೇನು ಬ್ರೇಕ್ಫಾಸ್ಟ್ ಮಾಡ್ತೀನಿ ನಮ್ಮ ಮನೇಲಿ ಎಸ್ಪೆಷಲಿ. ಇದೆಲ್ಲ ಮನೆಯಿಂದ ಮನೆಗೆ ಚೇಂಜ್ ಆಗ್ತಾ ಇರುತ್ತೆ. ನಾರ್ತ್ ಇಂಡಿಯನು, ಸೌತ್ ಇಂಡಿಯನು, ಮತ್ತು ಆಂಧ್ರ ಸ್ಟೈಲು, ಕರ್ನಾಟಕ ಸ್ಟೈಲು, ಈ ರೀತಿ ಯಾವ್ಯಾವ ಸ್ಟೈಲು ಚೇಂಜ್ ಆಗ್ತಾ ಇರುತ್ತೆ ಮನೆಯಿಂದ ಮನೆಗೆ. ಸೊ ನಾನು ಈ ರೀತಿ ಒಂದು ಐಡಿಯಾ ಕೊಡ್ತೀನಿ ನಿಮಗೆ, ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ. ನೀವು ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮದು ಓನ್ ಲಿಸ್ಟ್ನ ನೀವು ಕ್ರಿಯೇಟ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಡೈರಿ ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂತ ಫ್ರ್ಯಾಂಕಾಗಿ ಹೇಳ್ತೀನಿ, ಒಂದು ಪೇಪರ್ ತೊಗೊಂಬಿಟ್ಟು ಅದರಲ್ಲಿ ಬರ್ಕೊಂಬಿಡ್ತೀನಿ. ನನಗೆ ನೀಟ್ನೆಸ್ ಅನ್ನೋಕ್ಕಿಂತ ಪ್ರಾಕ್ಟಿಕ್ಯಾಲಿಟಿ ಎಷ್ಟು ಇಂಪಾರ್ಟೆಂಟು ಅಂತ ನಾನು ನೋಡ್ಕೋತೀನಿ. ನನ್ನ ಕಣ್ಣೆದುರಿಗೆ ರೆಸಿಪೀಸ್ ಇದ್ದರೆ ನಾಳೆ ಏನು ಮಾಡೋದು ನಾಳೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದಿರಲ್ಲ. ಕಣ್ಣೆದುರಿಗೆ ಎಲ್ಲ ಇರುತ್ತೆ ಇರುತ್ತೆ ಅಂದರೆ ತಗೆ ತಲೆಗೆ ತುಂಬ ಟೆನ್ಷನ್ ಕೂಡ ಅವಶ್ಯಕತೆ ಇಲ್ಲ, ಸ್ಟ್ರೆಸ್ ಆಗಲ್ಲ, ಆಯಿತಾ? ಅದಕ್ಕೇ ಈ ರೀತಿ ಬರ್ಕೋತಾ ಇದ್ದೀನಿ ನೋಡಿ. ಉಪ್ಪಿಟ್ಟು, ಚಪಾತಿ, ಚಪಾತಿಗೆ ಬೀಟ್ರೂಟ್ ಪಲ್ಯ, ಪನ್ನೀರ್ ಬಟರ್ ಮಸಾಲ, ಟೊಮ್ಯಾಟೊ ಚಟ್ನಿ. ಸೊ ಚಪಾತಿಗೆ ಇವೆಲ್ಲ ಕಾಂಬಿನೇಷನ್ಸು, ಟೊಮ್ಯಾಟೊ ಗೊಜ್ಜು ಮತ್ತು ಚ ಕಡಲೆ ಬೀಜ ಚಟ್ನಿ, ಸಾಗು, ವೆಜಿಟೇಬಲ್ ಕುರ್ಮಾ, ಟೊಮ್ಯಾಟೊ ಕುರ್ಮಾ, ಹೀರೆಕಾಯಿ ಪಲ್ಯ, ಸೋರೆಕಾಯಿ ಪಲ್ಯ. ಹೀರೆಕಾಯಿ ಪಲ್ಯದಲ್ಲೂ ಎರಡು ಥರ ಮಾಡ್ತೀನಿ ನಾನು, ಸಪ್ಪೆ ಪಲ್ಯ ಥರ ಒಂಥರ, ಇನ್ನೊಂದು ಸ್ವಲ್ಪ ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ಮಾಮೂಲಿ ಒಗ್ಗರಣೆ ಟೊಮ್ಯಾಟೊ ಎಲ್ಲ ಹಾಕ್ಬಿಟ್ಟು ಅದೊಂಥರ ಮಾಡ್ತೀನಿ. ಸೊ ನೆಕ್ಸ್ಟು ಚಿತ್ರಾನ್ನ, ಇದರಲ್ಲಿನೂ ಮೂರು ಟೈಪ್ ಮಾಡ್ತೀನಿ ನಾನು. ನಮ್ಮ ಮನೇಲಿ ಇನ್ನೂ ಎಷ್ಟೊಂದು ವೆರೈಟಿ ಇದೆ. ಇದು ನಾನು ಬೇಸಿಕ್ ಮಾಡುವಂಥದ್ದು. ಇದನ್ನು ಬಿಟ್ಟು ಮಧ್ಯದಲ್ಲಿ ಅದನ್ನು ಯೂಟ್ಯೂಬಲ್ಲಿ ಅದನ್ನು ರೆಸಿಪಿ ನೋಡಿದ್ರೆ ಅದನ್ನು ಟ್ರೈ ಮಾಡುವಂಥದ್ದು, ಅದನ್ನು ಈ ಲಿಸ್ಟ್ಗೆ ಆ್ಯಡ್ ಮಾಡ್ಕೊಳ್ತಾ ಹೋಗ್ತೀನಿ. ಯಾವಾಗಲೂ ಅಷ್ಟೇ ಮೀಲ್ ಪ್ರಿಪ್ರೇಷನ್ ಇದ್ಬಿಟ್ರೆ ಅಂತೂ ತುಂಬ ಈಸಿಯಾಗಿ ಅಡುಗೆಗಳನ್ನ ಮಾಡ್ಬೋದು. ನೀವೆಲ್ಲರೂ ಒಪ್ತಿರೋ ಇಲ್ವ ಕಮೆಂಟ್ ಮಾಡಿ ತಿಳಿಸಿ. ಅಡುಗೆ ಮಾಡೋದಕ್ಕಿಂತ ಏನು ಮಾಡೋದು ನಾಳೆ, ಏನು ಮಾಡೋದು ಅನ್ನೋದೇ ತಲೆನೋವು ಜಾಸ್ತಿ. ಅದೇನೇ ಒಂಥರ ಒಂಥರ ಇರಿಟೇಷನ್ ಆಗ್ತಿರತ್ತೆ, ಅಪ್ಪ ಅದು ಏನು ಮಾಡೋದು ದಿನಾನು ಅಂತ. ಸೊ ಆ ಥರ ಸ್ಟ್ರೆಸ್ನ ತೊಗೋಬಾರ್ದು. ಫುಲ್ಲು ಸ್ಟ್ರೆಸ್ ಫ್ರೀಯಾಗಿ ಅಡುಗೆಗಳನ್ನ ಮಾಡಬೇಕು ಅಂದರೆ ಮೀಲ್ ಪ್ರಿಪ್ರೇಷನ್ ಇರಬೇಕು, ಆಯಿತಾ? ಮೀಲ್ ಪ್ರಿಪ್ರೇಷನ್ ಇನ್ನೊಂದು ಬೆನಿಫಿಟ್ ಏನು ಅಂದರೆ ನಾವು ಎಂಜಾಯ್ ಮಾಡ್ತೀವಿ. ಫಸ್ಟೇ ಆಲ್ರೆಡಿ ನನಗೆ ಗೊತ್ತು, ಈಗ ಎಲ್ಲಿಗೋ ಹೋಗಬೇಕು ಅಂತ ಅಂದ್ಕೊಳ್ಳಿ, ಈಗ ನಮ್ಮ ಮನೆಯಿಂದ ಎಲ್ಲಿಗೋ ಹೋಗಬೇಕು ಅಂತ ತಿಳ್ಕೊಳ್ಳಿ, ನನಗೆ ರೂಟ್ ಕೊಟ್ಟಿದ್ದರೆ ಟೆನ್ಷನ್ ಇರಲ್ಲ. ಕೆಲವು ಸತಿ ಅದನ್ನು ಮದುವೆಗಳಿಗೆ ದೂರ ದೂರ ಮದುವೆಗಳಿಗೆ ಹೋಗ್ತೀವಿ, ರೂಟೇ ಗೊತ್ತಿರಲ್ಲ ನಮಗೆ, ಆಗ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ, ಹೆಂಗೆ ಹೋಗಬೇಕು, ಯಾವ ರೀತಿ ದಾರಿ ಐತೋ, ಎಷ್ಟೊತ್ತಾಗುತ್ತೋ ಅಂತ.
ಅದೇ ರೀತಿ ನಮ್ಮ ಅಡುಗೆನೂ ಕೂಡ ನಮ್ಗೇನು ಮಾಡಬೇಕು ಅಂತ ಕ್ಲಾರಿಟಿ ಇದ್ದರೆ ನೀಟಾಗಿ ನಾವು ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ. ಟೈಮ್ ಮ್ಯಾನೇಜ್ಮೆಂಟ್ ನಮ್ಗೆ ಗೊತ್ತಿರುತ್ತೆ. ಈಗ ಚಪಾತಿ ಮಾಡಬೇಕು ಅಂದರೆ ಸ್ವಲ್ಪ ನನಗೆ ಜಾಸ್ತಿ ಟೈಮ್ ಹಿಡಿಸುತ್ತೆ. ಚಪಾತಿ ಜೊತೆ ಸಾಗು ಮಾಡಿದ್ದೀನಿ ಅಂದರೆ ಇನ್ನೂ ಜಾಸ್ತಿ ಟೈಮ್ ಹಿಡಿಸುತ್ತೆ. ಆಗ ನಾನು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಬಿಡ್ಬೇಕು. ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಬಿಟ್ರೆ ಟೆನ್ಷನನ್ನು ಇರ ಇರಲ್ಲ. ಈಗ ಬೆಳಗ್ಗೆ ಎದ್ಬಿಟ್ಟು ನಾನು ಆರು ಗಂಟೆಗೆ ಐದು ಗಂಟೆಗೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡೋಷ್ಟರಲ್ಲಿ ಅಲ್ಲಿ ಸಾಮಾನುಗಳಿದೆಯೋ ಇಲ್ವೋ ಇವೆಲ್ಲ ಟೆನ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಲ್ಲ ಅಂದರೆ ಒಂಥರ ಸ್ಟ್ರೆಸ್ ಆಗುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ, ಕೋಪ ಬರುತ್ತೆ. ಸೊ ಇದೆಲ್ಲ ಮಾಡ್ಕೊಳ್ಳೋ ಬದಲು ಮೀಲ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ದೋಸೆಗೆ ಅಲ್ಲಿ ನಾನು ಹಿಂದೆ ಚಪಾತಿಗೆ ಏನೇನು ಕಾಂಬಿನೇಷನ್ಸ್ ಬರ್ತಿದ್ನಲ್ಲ ಅದನ್ನೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋತಾ ಇರ್ತೀನಿ. ಅದಕ್ಕೆ ಪದೇ ಪದೇ ಬರೆಯೋಕ್ಕೆ ಹೋಗಲಿಲ್ಲ. ನೆಕ್ಸ್ಟು ರವೆ ರೊಟ್ಟಿ, ಬಿಸಿಬೇಳೆಬಾತು, ಮತ್ತು ವಾಂಗಿಬಾತು, ವೆಜಿಟೇಬಲ್ ಪಲಾವು, ಟೊಮ್ಯಾಟೊ ಬಾತು. ನಾನು ಪಲಾವೇನೇ ಎಷ್ಟೊಂದು ವೆರೈಟಿ ಮಾಡ್ತೀನಿ. ಬರೀ ಬಟಾಣಿ ಮಾ ಹಾಕಿ ಮಾಡ್ತೀನಿ, ಫ್ರೈಡ್ ರೈಸ್ ಮಾಡ್ತೀನಿ, ಗೀ ರೈಸ್ ಮಾಡ್ತೀನಿ. ಫ್ರೈಡ್ ರೈಸ್ ಬರ್ದಿರಲಿಲ್ಲ ನೋಡಿ. ಹಿಂಗೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಬರಿತಾ ಇದ್ದೆ. ನಮ್ಮ ಎದುರುಗಡೆ ಲಿಸ್ಟ್ ಇದ್ಬಿಟ್ರೆ ನಾನು ಹೇಳ್ತೀನಲ್ಲ, ವರ್ಕು ತುಂಬ ಈಸಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ರೀತಿ ಲಿಸ್ಟ್ನ ಮಾಡ್ಕೊಂಬಿಟ್ರೆ ನಾವು ಇನ್ನೊಂದು ಬೆನಿಫಿಟ್ ಏನು ಅಂದರೆ ನ್ಯೂಟ್ರಿಷಿಯಸ್ ಫುಡ್ನ ನಾವು ಮಾಡ್ತಾಯಿದ್ದೀವಿ ಅಂತ ನಮ್ಮ ಕಣ್ಣೆದುರಿಗೆ ಇದ್ಬಿಡುತ್ತೆ. ಈಗ ನಾನು ನೆಕ್ಸ್ಟು ತೋರಿಸ್ತೀನಿ ವೀಕ್ಲಿ ಪ್ಲ್ಯಾನಿಂಗ್ ಹೆಂಗೆ ಮಾಡ್ಕೋತೀನಿ ಅಂತ. ಏನು ತಿಂಡಿ ಮಾಡಬೇಕು, ಏನು ಸಾರು ಮಾಡಬೇಕು, ಏನು ಪಲ್ಯ ಮಾಡಬೇಕು, ಈ ರೀತಿ ನೀವು ಕಾಲಮ್ಗಳನ್ನ ನಿಮ್ಮ ಮನೆ ಪ್ರಕಾರ ನೀವು ಮಾಡ್ಕೋಬೋದು. ನಾನು ಪಲ್ಯ ಮಾಡಬೇಕು ಅಂದರೆ ಚಪಾತಿ ಈ ರೀತಿಯೇ ಪಲ್ಯ ಮಾಡ್ಕೊಂಬಿಡ್ತೀನಿ. ಸ್ಪೆಷಲ್ ಸಾರಿಗೆ ಅಂತಲೇ ಪಲ್ಯ, ಬಸ್ಸಾರು ಮಾಡಿದ್ರೆ ಪಲ್ಯ ಮಾಡೇ ಮಾಡ್ತೀನಿ. ಆ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ. ಅದಕ್ಕೆ ಬ್ರೇಕ್ಫಾಸ್ಟ್ ಒಂದು ಕಾಲಮು ಮತ್ತು ಏನು ಸಾರು ಅನ್ನೋದು ಒಂದು ಕಾಲಮ್ ಹಾಕ್ಕೊಂಡು ವೀಕ್ಲಿ ಪ್ಲ್ಯಾನಿಂಗ್ ಯಾವ ರೀತಿ ಮಾಡಿದ್ದೀನಿ ಅಂತ ಮುಂದೆ ತೋರಿಸಿದ್ದೀನಿ, ನೋಡ್ಬೋದು. ಸೊ ಈ ರೀತಿ ನಾವು ನೋಡಿ ಉಪ್ಪಿಟ್ಟಿಗೆ ಜೊತೆಗೆ ಕೇಸರಿ ಬಾತು ಈ ರೀತಿ ನೆನಪಾದಂಗೆ ಆದಂಗೆ ಒಂದು ಬುಕ್ಕು ಬುಕ್ ಇಟ್ಟರೆ ಬೆಸ್ಟು. ನನ್ನ ಅನುಭವ ಏನು ಗೊತ್ತಾ, ಪೇಪರಲ್ಲಿ ನನ್ನ ಮಕ್ಕಳು ಬೇರೆ ಚಿಕ್ಕ ಮಕ್ಕಳ ಬರೆದಿರ್ತೀನಿ, ಅಲ್ಲಿ ಎಲ್ಲೋ ಅಂಟಿಸ್ಕೊಂಡಿರ್ತೀನಿ, ತೆಗ್ದು ತೆಗ್ದು ಬಿಸಾಕ್ಬಿಡ್ತಾರೆ. ಅದಕ್ಕೆ ಅದ್ರ ಬದಲಾಗಿ ಈ ಸರಿ ಬುಕ್ಕಲ್ಲೇ ಬರೆದು ಬಿಡೋಣ ನೀಟಾಗಿ ಅಂತ ಬರೆದೆ. ಆಮೇಲೆ ಸಾರುಗಳು ನನಗೆ ಏನು ಅಂದರೆ ನನಗೆ ಫಸ್ಟು ಬರೋದೇ ಇಂಗ್ಲೀಷು, ಅದು ಕನ್ನಡ ಸ್ವಲ್ಪ ನಾನು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲ ಮಾಡಿಬಿಡ್ತೀನಿ ಅಂತ ಕೆಲವೆಲ್ಲ ನೀಟಾಗಿ ಬರೋದೆಲ್ಲ ಕನ್ನಡದಲ್ಲಿ ಬರ್ದಿದ್ದೀನಿ, ಇನ್ನೆಲ್ಲ ಕೆಲವು ಇಂಗ್ಲೀಷಲ್ಲಿ ಬರ್ತಿದ್ದೀನಿ. ನಾನು ಹೇಳ್ತಾ ಹೋಗ್ತೀನಿ. ನಮ್ಮದ್ರಲ್ಲಿ ಆಂಧ್ರ ಸ್ಟೈಲ್ ಅಡುಗೆಗಳು ಜಾಸ್ತಿ. ನಮ್ಮ ಮದರ್ ಟಂಗ್ ತೆಲುಗು ನಿಮಗೆಲ್ಲರಿಗೂ ಗೊತ್ತು. ಆಂಧ್ರ ಸ್ಟೈಲ್ ಅಡುಗೆಗಳು ಜಾಸ್ತಿ ಅಂದರೆ ಪಪ್ಪು ಜಾಸ್ತಿ. ಆ ಪಪ್ಪು ಅಲ್ಲೇ ಎಷ್ಟೊಂದು ವೆರೈಟಿ ಮಾಡ್ತೀವಿ. ಆಕೂರು ಪಪ್ಪು ಅಂತ ಹೇಳ್ತೀವಿ, ಅಂದರೆ ಸೊಪ್ಪಿನ ಸಾರು, ಹೀರೆಕಾಯಿ ಪಪ್ಪು, ಮತ್ತು ಏನದು ಸೀಮೆ ಬದನೆಕಾಯಿ ಪಪ್ಪು. ನಾನು ಆಗ ಬರ್ದಿರೋದು ಈಗ ನೋಡ್ತಾ ಇದ್ದೀನಿ. ಸೋರೆಕಾಯಿ ಪಪ್ಪು, ಟೊಮ್ಯಾಟೊ ಪಪ್ಪು, ಈ ರೀತಿ ನನಗೆ ಹಿಂದಿನ ದಿನವೇ ಯಾವ ಪಪ್ಪು ಮಾಡಬೇಕು ಅಂದರೆ ಆ ವೆರೈಟಿ ಆ ಅಡುಗೆಗಳಿಗೆ ಎಲ್ಲ ಸಾಮಾನುಗಳಿದೆಯಾ ಅಂತ ನೋಡ್ಕೊಂಬಿಟ್ರೆ ಆಮೇಲೆ ಬದನೆಕಾಯಿ ಹಾಕಿ ಮಾಡ್ತೀವಿ. ಒಂದೊಂದೂ ಒಂದೊಂದು ಥರ ಟೇಸ್ಟು, ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು.
ಮೂರು ದಿನಕ್ಕೆ ಒಂದು ಸತಿ ಪಪ್ಪು ಅಂತೂ ಗ್ಯಾರಂಟಿ ನಮ್ಮ ಮನೇಲಿ. ಏನಕ್ಕೆ ಪಪ್ಪು ಜಾಸ್ತಿ ಮಾಡೋದು ಅಂದರೆ ಅದೊಂಥರ ಕಂಪ್ಲೀಟ್ ಮೀಲ್ ಥರ. ತರಕಾರಿನೂ ಎಲ್ಲ ಈ ಹೀರೆಕಾಯಿ ಪಪ್ಪು ಎಲ್ಲ ಮಾಡಿಬಿಟ್ರೆ ತರಕಾರಿನೂ ಸೇರಿರುತ್ತೆ, ಪ್ರೋಟೀನು ಬೇಳೆಗಳು ಇರುತ್ತೆ, ರುಚಿಗೆಲ್ಲ ಒಗ್ಗರಣೆ ಹಾಕ್ಬಿಟ್ರೆ ಅಂತೂ ಮುದ್ದೆಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ನು ಮನೆಯವ್ರಿಗೆ ಇಷ್ಟ. ನಾವು ಇದೆಲ್ಲ ಪ್ಲ್ಯಾನ್ ಮಾಡೋದು, ನಾನು ಪ್ಲ್ಯಾನ್ ಮಾಡೋದು ಮನೆಯವ್ರಿಗೆ ಏನು ಇಷ್ಟ ಅದ್ರ ಪ್ರಕಾರ. ನಾನು ಯಾವಾಗಲೂ ಅಷ್ಟೇ ಇಡ್ಲಿ ಜಾಸ್ತಿ ಮಾಡ್ತಾಯಿರ್ತೀನಿ. ಏನಕ್ಕೆ? ಮನೆಯವ್ರಿಗೆ ಇಷ್ಟ. ನಮ್ಮ ಮನೆಯವ್ರಿಗೆ ಅಂದರೆ ಫುಲ್ ಎಲ್ರಿಗೂ ಇಷ್ಟನಲ್ಲ, ನಾಲ್ಕು ಜನಕ್ಕೂ ಇಷ್ಟ. ಅದು ಚಿಕ್ಕವಳಿಗಂತೂ ಕೆಲವು ಸತಿ ಮಕ್ಕಳಿದ್ದಾರೆ ಅಂದರೆ ಪ್ರಿಫರೆನ್ಸ್ ಕೊಟ್ಟು ಅವರ ಪ್ರಕಾರ ನಾವು ಅಡುಗೆಗಳನ್ನ ಮಾಡ್ತಾಯಿರ್ತೀವಿ. ಪದೇ ಪದೇ ಮಾಡ್ತಾಯಿರ್ತೀನಿ, ಯಾಕೆಂದರೆ ಮನೆಯವ್ರ ಪಾಪ ಇಷ್ಟಪಟ್ಟು ತಿಂತಾರೆ ಅಂದರೆ ನಮಗೆ ಮಾಡೋಕ್ಕೇನು. ಆಮೇಲೆ ಸ್ಟ್ರೆಸ್ ಫ್ರೀ. ಕೆಲವು ಮನೆಗಳಲ್ಲಿ ಒಂಥರ ಇರಿಟೇಷನ್, ದಿನ ಮಾಡಿದ್ದು ರಿಪೀಟ್ ಮಾಡಬಾರ್ದು, ಮತ್ತು ಹದಿನೈದು ದಿನ ಆದಮೇಲೆ ಮತ್ತೆ ರಿಪೀಟ್ ಮಾಡ್ತಾರೆ. ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ, ನಿಮ್ಮ ಮನೆ ಹೆಂಗಿದೆಯೋ ಮೆಥಡು ಆ ರೀತಿ ಫಾಲೋ ಮಾಡ್ಕೋಬೇಕು. ನಮ್ಮ ಮನೇಲಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಪಾಪ ಅರ್ಥ ಮಾಡ್ಕೋತಾರೆ. ಆಮೇಲೆ ಹೆಲ್ತಿ ವೈಸ್ ನೋಡ್ತಾರೆ ಮಕ್ಕಳು ಅಷ್ಟೇ. ಈಗ ಟಿಫನ್ ಬಾಕ್ಸ್ ತೊಗೊಂಡೋಗ್ತಾರೆ, ಚೆಲ್ಕೊಳ್ಳೋದು ಮಾಡ್ಕೊಳ್ಳೋದು ಇದನ್ನೆಲ್ಲ ತಲೇಲಿಟ್ಕೊಂಡು ಅವ್ರ ನ್ಯೂಟ್ರಿಷನ್ನು ಅವ್ರ ಇಷ್ಟ ಇದನ್ನೆಲ್ಲ ತಲೆ ಇಟ್ಕೊಂಡು ಕೆಲವು ರೆಸಿಪೀಸ್ನ ನಾನು ರಿಪೀಟ್ ಮಾಡ್ತಾನೆ ಇರ್ತೀನಿ. ಕೆಲವು ಸತಿ ಹೊಸ ಹೊಸ ರೆಸಿಪೀಸ್ನು ಟ್ರೈ ಮಾಡ್ತೀನಿ. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಇವತ್ತು ಪಾನಿಪುರಿ ಟ್ರೈ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದ್ದು ಗೊತ್ತಾ? ನಾನು ತೋರಿಸ್ತೀನಿ ನಿಮಗೆ ಬರೋ ವ್ಲಾಗ್ಸಲ್ಲಿ ಹೆಂಗೆ ಮಾಡಿದ್ದೆ ಅಂತ. ಈ ರೀತಿ ಚಳಿಗೆ ಏನಾದರೂ ಟ್ರೈ ಮಾಡ್ತಿರೋಂಥದ್ದು ಮಕ್ಕಳದ್ದು ಅವ್ರಿಗೂ ಎಂಜಾಯ್ಮೆಂಟ್ ಆಗಬೇಕು. ಒನ್ಸ್ ಇನ್ ಎ ವೈಲ್, ಒಂದು ಒಂದು ತಿಂಗ್ಳಿಗೊಂದು ಸತಿನೋ ಯಾವಾಗಾರೋ, ಇಲ್ಲಾಂದರೆ ನಮ್ಮದು ಹೆಲ್ದಿ ಇದ್ದಿದ್ದೆ ನಾರ್ಮಲ್ ಕೊಡ್ತಾನೆ ಇರ್ತೀನಿ. ಆಗಾಗ ಈ ರೀತಿ ಎಲ್ಲ ಮಾಡುವಂಥದ್ದು. ನೆಕ್ಸ್ಟು ಮೊಟ್ಟೆ ಸಾರು, ಅವರೆಕಾಳು ಸಾರು, ಅವರೇ ಬೇಳೆ ಸಾರು ಮಾಡ್ತೀನಿ. ಕಡಲೆಕಾಳು ಸಾರಂತೂ ಸೂಪರಾಗಿ ಮಾಡ್ತೀನಿ ನಾನು, ಮನೆಯವ್ರಿಗೆಲ್ಲರಿಗೂ ತುಂಬ ಇಷ್ಟ. ಮತ್ತು ಬದನೆಕಾಯಿ ಬಜ್ಜಿ, వంಕಾಯಿ ಬಜ್ಜಿ ಅಂತ ಹೇಳ್ತೀವಿ ತೆಲುಗು ಮುದ್ದೆಗೆ ಆಸಮು. ನಾನು ಎಲ್ಲ ಮೆಜಾರಿಟಿ ಸಾರುಗಳು ಮಾಡೋದು ಮುದ್ದೆಗೆ ಕಾಂಬಿನೇಷನ್ ಆಗಿ. ಕೆಲವು ಸತಿ ಬೆಳಗ್ಗೆನೇ ತಿಂಡಿಗೇ ಮುದ್ದೆ ಮಾಡಿಬಿಟ್ಟಿದ್ದೀನಿ ಅಂದರೆ ಏನೋ ಒಂದು ಗೊಜ್ಜು ಮಾಡ್ಕೊಂಡಿರ್ತೀನಿ, ಆಯಿತಾ. ಮಧ್ಯಾಹ್ನ ರಸಮ್ ಏನಾದ್ರು ಮಾಡಿರ್ತೀನಿ, ಸಂಜೆ ಟಿಫನ್ ಐಟಮ್ ಮಾಡ್ಕೋತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ ನಾನು. ಇದೇ ರೀತಿ ಅಂತ ಕಟ್ಟುನಿಟ್ಟಿಗಿಂತ ನನ್ಗೆ ಅನುಕೂಲವಾಗಿ ಮತ್ತು ಮಕ್ಕಳು ಮನೆಯವ್ರಿಗೂ ಅಷ್ಟೇ ಎಲ್ಲ ಅವರು ಖುಷಿ ಪಡೋಂಗೆ ಅಡುಗೆಗಳನ್ನ ಮಾಡ್ಕೊಳ್ತೀನಿ. ನೆಕ್ಸ್ಟು ಮೀಲ್ ಪ್ಲ್ಯಾನಿಂಗಲ್ಲಿ ಏನು ಬೆನಿಫಿಟ್ಸು ಅಂದರೆ ನಮಗೆ ಹೊಸ ಹೊಸ ಐಡಿಯಾಗಳು ಬರುತ್ತೆ. ನಾವು ಏನು ಮಾಡ್ಕೋಬೋದು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಐಡಿಯಾಸ್ ಬರ್ತಾಯಿರುತ್ತೆ. ರಿಪೀಟ್ ಮಾಡೋಕ್ಕೋಗಲ್ಲ, ಆದಷ್ಟೂ ರಿಪೀಟ್ ಮಾಡೋಕ್ಕೋಗಲ್ಲ. ಒಂದು ಹತ್ತು ದಿನಕ್ಕೆ ಒಂದು ಸತಿ ಚೇಂಜ್ ಮಾಡ್ತಾ ಹೋಗ್ತೀವಿ. ಈಗ ನಾನು ಈ ಬುಧವಾರ ಮಾಡಿದ್ದೀನಿ ಅಂದರೆ ನೆಕ್ಸ್ಟ್ ಶನಿವಾರನೋ, ನೆಕ್ಸ್ಟ್ ಭಾನುವಾರನೋ ಅಥವಾ ಸೋಮವಾರನೋ ಈ ರೀತಿ ಇಡ್ಲಿ ಮಾಡ್ತಾಯಿರ್ತೀನಿ. ಅಥವಾ ಇವತ್ತು ಟೊಮೊಟೊ ಬಾತ್ ಮಾಡಿದ್ದೀನಿ, ನಾನು ಹತ್ತು ದಿನ ಆದಮೇಲೆ ಮತ್ತೆ ಪ್ಲ್ಯಾನ್ ಮಾಡ್ತೀನಿ. ಸೊ ರಿಪೀಟ್ ಆಗ್ದಂಗೆ ನಾವು ನೋಡ್ಕೋತಾ ಇರ್ತೀವಿ. ಕಣ್ಣೆದುರಿಗೆ ನಮಗೆ ಡೇಟಾ ಅಂದರೆ ಏನೇನು ಮಾಡಬೇಕು ಅಂತ ಕಣ್ಣೆದುರಿಗಿದೆ ಅಂದರೆ ರಿಪೀಟ್ ಆಗೋ ಚಾನ್ಸಸ್ಸು ಕಡಿಮೆನೇ. ನೆಕ್ಸ್ಟು ವೆರೈಟೀಸ್ ಮಾಡ್ತೀವಿ. ಈಗ ಒಂದು ಅಥವಾ ಆಲ್ರೆಡಿ ಚಪಾತಿ ಮಾಡಿಬಿಟ್ಟಿದ್ದೀವಪ್ಪ, ಇನ್ನೊಂದು ಮೂರು ದಿನ ಆದಮೇಲೆ ನಾಲ್ಕು ದಿನ ಆದಮೇಲೆ ಚಪಾತಿಗೆ ಇನ್ನೊಂದು ಕಾಂಬಿನೇಷನ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ರೀತಿ ಮೀಲ್ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಎಲ್ಲರದೂ ವಿಶಸ್, ಯಾರಿಗೇನು ಇಷ್ಟ, ಈ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ ಅವ್ರಿಗೆ ಎಲ್ಲ ತಲೇಲಿ ಇಟ್ಕೋತೀವಿ. ಡೈಲಿ ಎಲ್ಲರ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಕಾಲು ಗಂಟೆ, ಇದೊಂದು ಕಾಲು ಗಂಟೆ ಹತ್ತು ನಿಮಿಷ ಹಿಡಿಸ್ತು ಟೈಮು, ಆಯಿತಾ.
ಹತ್ತು ನಿಮಿಷ ಕಾಲು ಗಂಟೆ ಕೂತ್ಕೊಂಡು ಒಂದು ಕಡೆ ಈಗ ಇದು ವೀಡಿಯೋ ಆಗಿದ ತಕ್ಷಣ ಒಂದು ಕಾಲು ಗಂಟೆ ಟೈಮ್ ತೊಗೊಂಡು ನಿಮ್ಮ ಮನೇಲಿ ಏನೇನು ಇಷ್ಟ ಒಂದು ಕಡೆ ಎಲ್ಲ ತಿಂಡಿಗಳು, ನಿಮ್ಮ ಮನೇಲಿ ತುಂಬ ಸ್ನ್ಯಾಕ್ಸ್ ಮಾಡ್ತಾರೆ ಅಂದರೆ ಒಂದು ಕಡೆ ಎಲ್ಲ ಸ್ನ್ಯಾಕ್ಸು, ಇನ್ನೊಂದು ಕಡೆ ಎಲ್ಲ ಸಾರುಗಳು, ಪಲ್ಯಗಳು, ಈ ರೀತಿ ಎಲ್ಲ ಒಂದು ಕಡೆ ಬರ್ಕೊಂಬಿಟ್ರೆ ಅದು ಡೇಟಾ ನಮ್ಮ ಕೈಯಲ್ಲಿ ಈ ಕಡೆ ಲೆಫ್ಟ್ ಹ್ಯಾಂಡಲ್ಲಿ ಇದೆ ಅಂದರೆ ರೈಟ್ ಹ್ಯಾಂಡಲ್ಲಿ ಏನು ಮಾಡೋದು ಅಂತ ಬರೆಯೋದು ಈಸಿ. ಆಮೇಲೆ ಇನ್ನೊಂದು ಏನೇನು ತರಬೇಕು ಅಂತ ಶಾಪಿಂಗ್ ಮಾಡೋಕ್ಕೂ ಅಷ್ಟೇ, ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಒಂದು ಪೇಪರಲ್ಲಿ ಎಲ್ಲ ತರಕಾರಿಗಳದ್ದು ಹೆಸರು ಬರ್ಕೊಂಡಿರ್ತೀನಿ, ಸೊಪ್ಪುಗಳ ಹೆಸರು, ಏನೇನು ಫ್ರೂಟ್ಸು ಎಲ್ಲನೂ ಒಂದು ಕಡೆ ಬರ್ಕೊಂಡಿರ್ತೀನಿ. ಅದನ್ನು ನೋಡಿ ನಾನು ಡಿಸೈಡ್ ಮಾಡ್ತೀನಿ. ಕೆಲವು ಸತಿ ಕುತ್ಕೊಂಡಾಗ ನಿಮ್ಗೆ ಅನಿಸುತ್ತೆ ಅಲ್ವಾ, ಅಯ್ಯೋ ಏನೋ ತರಬೇಕಿತ್ತು ಮರ್ತೋಯ್ತು ಅಂತ. ಆ ಲಿಸ್ಟ್ ನಿಮ್ಮ ಕಣ್ಮುಂದೆ ಇದೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ಲು ನಾವು ಹೋಟ್ಲಿಗೆ ಹೋಗಿರ್ತೀವಿ, ಒಂದು ಮೆನು ಕೊಟ್ಟಿರ್ತಾರಲ್ವ ಏನೇನು ಐಟಮ್ಸ್ ಇದೆ ಅಂತ, ಅದನ್ನು ನೋಡಿ ಡಿಸೈಡ್ ಮಾಡ್ತೀವಿ ನಾವು. ಅದೇ ನಾವು ತಲೆಯಲ್ಲೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ತಿನ್ಬೇಕು ಏನು ತಿನ್ಬೇಕು ಹೊಳೆಯೋದೇ ಇಲ್ಲ. ಸೊ ಯಾವಾಗಲೂ ಅಷ್ಟೇ ತಲೆನ ತುಂಬ ಸ್ಟ್ರೈನ್ ಮಾಡೋಕ್ಕೆ ಹೋಗ್ಬಾರ್ದು. ಸ್ಟ್ರೈನ್ ಮಾಡೋಕ್ಕೊಳ್ಳೋಂಥ ಬೇರೆ ಕೆಲಸಗಳಿರ್ತವೆ, ಥಿಂಕ್ ಮಾಡೋದು ಬೇರೆ ಟಾಸ್ಕ್ಗಳಿರ್ತವೆ. ಇಂಥ ಸಣ್ಣ ಪುಟ್ಟಕ್ಕೆಲ್ಲ ಮಾಡ್ತಾಯಿರಬೇಕು. ಸುಮ್ಮನೆ ಹಾಗೆ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡ್ತಾಯಿರಬೇಕು. ಸೊ ನಾನು ಹೇಳಿದ್ನಲ್ಲ, ಎಲ್ಲರದ್ದು ವಿಶಸ್ನ ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ಈ ರೀತಿ ನಾವು ಲಿಸ್ಟ್ ಪ್ರಿಪೇರ್ ಮಾಡಿರ್ತೀವಿ. ಚಿಕ್ಕವಳಿಗೇನು ಇಷ್ಟ ಸರಿ ಇವತ್ತು, ಮತ್ತು ದೊಡ್ಡವಳ್ದು, ಮತ್ತು ಹಸ್ಬೆಂಡು, ಮತ್ತು ನನಗೇನು ಇಷ್ಟ, ನನಗೇನು ಕಂಫರ್ಟಬಲು. ಸೊ ಈ ರೀತಿ ಎಲ್ಲರ ವಿಶಸ್ನು ಫುಲ್ಫಿಲ್ ಮಾಡ್ಬೋದು. ಎಲ್ಲರ ಲೈಕ್ಸು ಡಿಸ್ಲೈಕ್ಸು, ಈಗ ಹಾಗಲ್ಕಾಯಿ ತಿನ್ನಲ್ಲ, ಅವ್ರಿಗೇನೋ ಒಂದು ಆಲ್ಟರ್ನೇಟ್ ಏನೋ ಒಂದು ಫ್ರೈ ಥರ ಮಾಡಿಕೊಡ್ಬೇಕು ಹಾಗಲ್ಕಾಯ್ದೇ. ಸೊ ಈ ರೀತಿ ನಾವು ಕುತ್ಕೊಂಡಾಗ ಒಂದು ಅರ್ಧ ಗಂಟೆ ಕುತ್ಕೊಂಡು ಕಾಲು ಗಂಟೆ ಕುತ್ಕೊಂಡಾಗ ನಮಗೆ ತಲೇಲಿ ಬರಬೇಕು ಎಲ್ಲ ಥಿಂಕ್ ಮಾಡಿಕೊಂಡು. ಫೈನಲಿ ನಾವು ಅಂದ್ಕೊಳ್ಳೋದು ಏನು, ನಮಗೆ ಹೆಂಗಸರಿಗೆಲ್ಲ ಮನೆಯವ್ರನ್ನ ತೃಪ್ತಿಯಾಗಿ ಊಟ ಮಾಡಿಸ್ಬೇಕು, ಬ್ಯಾಲೆನ್ಸ್ಡ್ ಡಯಟ್ ಇರಬೇಕು. ಇದನ್ನು ತಲೇಲಿಟ್ಕೊಂಡು ಲಿಸ್ಟ್ನ ಪ್ರಿಪೇರ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ರೀತಿ ಲಿಸ್ಟ್ ಇದೆ ಅಂದರೆ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಿರ್ತೀವ, ಅಯ್ಯೋ ಮಾಡಿದ್ದೆ ಮಾಯಿತು, ಹೊಸ ರೆಸಿಪೀಸ್ ಆ್ಯಡ್ ಮಾಡೋಣ, ಅಟ್ಲೀಸ್ಟ್ ವಾರಕ್ಕೊಂದು ಸತಿ ಹತ್ತು ದಿನಕ್ಕೊಂದು ಸತಿ ಯಾವುದೋ ಒಂದು ಹೊಸ ರೆಸಿಪಿ ನಮ್ಮ ಲಿಸ್ಟಿಗೆ ಆ್ಯಡ್ ಆಗ್ತಾ ಇರಬೇಕು. ನಾನು ಫಸ್ಟೆಲ್ಲ ವಾಂಗಿಬಾತ್ ಮಾಡ್ತಾನೆ ಇರಲಿಲ್ಲ, ಯಾಕಂದರೆ ನಂಗೆ ಬರ್ತಾ ಇರಲಿಲ್ಲ ಅದು. ಈಗ ಎಲ್ಲೋ ಯೂಟ್ಯೂಬ್ ಚಾನಲ್ಸ್ ನೋಡ್ತಾ ಇರ್ತೀನಿ, ಮತ್ತು ನನ್ನ ಕೊಲೀಗ್ಸು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಹೇಳ್ಕೊಡ್ತಾರೆ, ಅದನ್ನೆಲ್ಲ ನನ್ನ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋಗ್ತಿರ್ತೀನಿ. ಒಂದು ಎರಡು ಕ ಒಂದು ಈ ಬುಕ್ಕಲ್ಲೇ ಬರ್ಕೊಂಡ್ಬಿಡ್ತೀನಿ. ಅದರ ಹೊಸ ರೆಸಿಪಿ ಇದೆ ಅಂದರೆ ಒಂಥರ ಫ್ಲೋ ಚಾರ್ಟ್ ಅಂತಾರಲ್ಲ, ಆಲ್ಗೊರಿತಮ್, ಫಸ್ಟು ಪ ಡಯಾಗ್ರಾಮ್ ಹಾಕ್ಕೊಂಬಿಡ್ತೀನಿ. ಫಸ್ಟು ಬಾಣಲಿ ಇಡಬೇಕು, ಆದಮೇಲೆ ಸಾಸಿವೆ ಹಾಕ್ಕೋಬೇಕು, ಅದು ಹಾಕ್ಕೋಬೇಕಿದೆ, ಸುಮ್ಮನೆ ಒಂಥರ ಫ್ಲೋ ಚಾರ್ಟ್ ಥರ ಹಾಕ್ಕೊಂಡು ಅಡುಗೆ ಮಾಡ್ತೀನಿ. ಆ ರೆಸ ಹೊಸ ರೆಸಿಪಿ ಟ್ರೈ ಮಾಡ್ತೀನಿ, ಚೆನ್ನಾಗಿ ಬಂತಾ ಮತ್ತೆ ರಿಪೀಟ್ ಮಾಡ್ತೀನಿ. ಅಷ್ಟೊತ್ತಿಗೆ ತಲೇಲಿ ಕೂತ್ಕೊಂಡ್ಬಿಟ್ಟಿರುತ್ತೆ ಆ ರೆಸಿಪಿ ಹೆಂಗೆ ಮಾಡಬೇಕು ಅಂತ ತಲೇಲಿ ಕೂತ್ಬಿಡುತ್ತೆ. ಸೊ ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಯಿರ್ತೀನಿ. ಇದು ಬಂದು ವೀಕ್ಲಿ ಪ್ಲ್ಯಾನು. ನಾನು ಟ್ಯೂಸ್ಡೇ ಸ್ಟಾರ್ಟ್ ಮಾಡಿದ್ದಿದ್ದು ಇದು ಬರೆಯೋಕ್ಕೆ, ಅದಕ್ಕೆ ಟ್ಯೂಸ್ಡೇಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಒಂದು ಐಡಿಯಾಗೋಸ್ಕರ ಇವೆಲ್ಲ. ನೋಡಿ, ನೀವು ಫಾಲೋ ಮಾಡಿದ್ದು ನಾನು ಮಾಡೋಕ್ಕಾಗಲ್ಲ, ನಾನು ಮಾಡಿದ್ದು ನೀವು ಮಾಡೋಕ್ಕಾಗಲ್ಲ. ನಿಮ್ಮ ಮನೆ ಪ್ರಕಾರ ನೀವು ಈ ರೀತಿ ಲಿಸ್ಟ್ನ ಮಾಡ್ಕೊಳ್ಳಿ ಅಂತ ಒಂದು ಐಡಿಯಾಗೋಸ್ಕರ ನಿಮಗೆ ಮಾಡ್ತಾಯಿದ್ದೀನಿ. ಸುಮಾರು ಸತಿ ದೇವ್ರ ಮನೆ ತೋರಿಸಲ್ಲ, ದೇವ್ರ ಮನೆ ತೋರಿಸಲ್ಲ ಅಂದ್ರಿ. ನನಗೆ ಆಲ್ರೆಡಿ ಹೇಳಿದ್ದೀನಿ, ಮನೆ ತುಂಬ ಚಿಕ್ಕದು.
ಸಿಕ್ಕಾಪಟ್ಟೆ ಚಿಕ್ಕದು. ಅದಕ್ಕೇ ಒಂದೇ ಒಂದು ಶೆಲ್ಫಲ್ಲಿ ನೀಟಾಗಿ ಇಟ್ಕೊಂಡಿರ್ತೀನಿ ಅಷ್ಟೇ. ಆಮೇಲೆ ನನಗೆ ಆದಷ್ಟು ಇಷ್ಟ ಆಗಲ್ಲ ಪೂಜೆ ಮಾಡೋದು, ಇದೆಲ್ಲ ತೋರ್ಸೋಕೆ ಇಷ್ಟ ಆಗಲ್ಲ. ಯಾಕಂದರೆ ಈಗ ನೋಡಿ, ನಾನು ಕ್ಯಾಮ್ರಾ ಇಟ್ಕೊಂಡು ಹೂವು ಇಡಬೇಕು ಅಂದರೆ ನನಗೆ ಆ ಥರ ಆ ಫೀಲೇ ಬರಲ್ಲ, ಭಕ್ತಿನೇ ಬರಲ್ಲ ನನಗೆ. ಸೊ ಏನೋ ಒಂದು ಸರಿ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಏನಿಲ್ಲ ಫ್ರೆಂಡ್ಸ್, ನನಗೆ ಆಡಂಬರ ಇಷ್ಟ ಇಲ್ಲ. ಕೆಲವ್ರು ತುಂಬ ಸಾಂಪ್ರದಾಯಿಕವಾಗಿರ್ತಾರೆ, ನಾನು ಆ ಥರ ಇಲ್ಲ, ಅಷ್ಟೊಂದೆಲ್ಲ ಇಲ್ಲ. ನನಗೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಅನ್ಸೋದು, ನನಗೆ ಕಂಪ್ಲೀಟ್ ಭಕ್ತಿ ಇದೆ ಅಂತ ನಾನು ಕಾನ್ಫಿಡೆನ್ಸಾಗಿ ಹೇಳ್ತೀನಿ. ನಾನು ಕರೆಕ್ಟಾಗಿ ರೂಲ್ಸು ಸಂಪ್ರದಾಯ ಎಲ್ಲ ಫಾಲೋ ಮಾಡ್ತೀನಿ ಅಂದರೆ ಇಲ್ಲ, ನಾನು ಅಷ್ಟೊಂದು ಫಾಲೋ ಮಾಡಲ್ಲ. ನನಗೆ ಕುತ್ಕೊಂಡು ಒಂದು ಐದು ನಿಮಿಷ ಬೇಡ್ಕೊಂಡ್ರು ಕೂಡ ಮನ್ಸಿಗೆ ಶಾಂತಿ ಅನಿಸ್ಬೇಕು, ನನಗೆ ನಾನೇನೂ ತಪ್ಪು ಮಾಡಿಲ್ಲ ಅಂತ ಅನಿಸ್ಬೇಕು, ತಪ್ಪು ಮಾಡಿದರೂ ಕೂಡ ದೇವ್ರ ಹತ್ರ ನಾನು ಕ್ಷಮೆ ಕೇಳಿ, ಇಂಥದ್ದೆಲ್ಲ ನಾನು ಕುತ್ಕೊಂಡು ಏನೋ ದೇವ್ರ ಹತ್ರ ಮಾತಾಡ್ತೀನಿ ಅನ್ನೋ ಲೆವೆಲ್ಗೆ ಮಾತಾಡ್ತೀನಿ. ಅದು ದೇವ್ರ ಮುಂದೆನೇ ಕುತ್ಕೋಬೇಕು ಅಂತ ಏನಿಲ್ಲ. ಇದೆಲ್ಲ ನಾನು ದೇವ್ರ ದೀಪ ಇವೆಲ್ಲನೂ ಆ್ಯಕ್ಚುಲಿ ನಂಬಲ್ಲ, ನೀವು ನಂಬ್ತಿರೋ ಇದೂ ನಂಬಲ್ಲ. ಬಟ್ ಆದ್ರೂ ನಾನು ಇದೆಲ್ಲ ಮನೇಲಿ ಫಾಲೋ ಮಾಡ್ತೀನಿ, ಪೂಜೆ ಮಾಡೋದು, ದೇವ್ರ ದೀಪ ಹಚ್ಚೋದು. ಯಾಕೆಂದರೆ ನನಗಿಬ್ಬರು ಹೆಣ್ಮಕ್ಳು, ಅವ್ರು ಹೋಗಿದ್ದ ಮನೇಲಿನೂ ತುಂಬ ಸಂಪ್ರದಾಯ ಇದೆ ಅಂದರೆ ನಾವು ಕಲಿಸಿಲ್ಲ ಅಂದರೆ ಅವ್ರಿಗಿನ್ನೂ ಕಷ್ಟ ಆಗೋಗುತ್ತೆ. ನಾನು ಇನ್ನೂ ಇಲ್ಲ ಈಗಲೇ ಅನ್ಕೋತಾ ಇರ್ತೀನಿ, ನಾನು ಇನ್ನೊಂದು ಸ್ವಲ್ಪ ಇನ್ನೂ ಇನ್ನೂ ಕಲಿತು ಮಕ್ಳಿಗೂ ಇನ್ನೂ ಒಳ್ಳೆ ಸಂಪ್ರದಾಯ ಕಲಿಸ್ಬೇಕು ಅಂತ. ಸೊ ಅದಕ್ಕೆ ಮಕ್ಳಿಗೂ ಚೆನ್ನಾಗಿ ಕಲಿಸ್ಬೇಕು ಅಂತ ಇದು ಇದೆಲ್ಲ ಮಾಡ್ತಾಯಿರ್ತೀನಿ. ನನಗೆಲ್ಲ ಹಬ್ಬಗಳು ಅದೆಲ್ಲ ಮಾಡ್ತಾಯಿರ್ತೀನಿ. ಏನು ಪ್ರೊಸೀಜರು ಅದೆಲ್ಲ ನಮ್ಮ ಅತ್ತೆ ಹೇಳ್ತಿರ್ತಾರೆ, ನಮ್ಮಮ್ಮ ಹೇಳ್ತಿರ್ತಾರೆ, ಅವ್ರನ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ನಾನು ಮಾಡ್ತಾಯಿರ್ತೀನಿ. ಬಟ್ ಡೈಲಿ ಬೇಸಿಸಲ್ಲಿ ತುಂಬ ಸಾಂಪ್ರದಾಯಿಕವಾಗಿ ಮಾಡಬೇಕು ಅಂದರೆ ಅಷ್ಟೊಂದು ನನಗೆ ಅಷ್ಟೊಂದು ಟೈಮು ಇರಲ್ಲ. ಇನ್ನೊಂದು ಅದೆಲ್ಲ ಆಡಂಬರ ಮಾಡ್ತಾಯಿದ್ರೆ ನನಗೆ ಆ ಭಕ್ತಿನೇ ಬರಲ್ಲ. ಕೆಲವರೆಲ್ಲ ತುಂಬ ಸಿನ್ಸಿಯರಾಗಿ ಮಾಡ್ತಾರೆ, ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಾವು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಟೈಮ್ ಮ್ಯಾನೇಜ್ಮೆಂಟ್ ಈಸಿ. ಎಷ್ಟು ಟೈಮ್ ಹಿಡಿಯುತ್ತೆ ಅಂದ್ಕೊಂಡು ಆ ರೀತಿ ಟೈಮ್ನ ಮಾ ಮ್ಯಾನೇಜ್ ಮಾಡಿಕೊಂಡು ತುಂಬ ಹೊತ್ತು ಕಿಚನಲ್ಲಿ ಇರಬೇಕಾಗಿಲ್ಲ. ಪಟ ಪಟ ಮಾಡ್ಕೊಂಡ ಒಂದು ಅರ್ ಒನ್ ಅವರ್ ಎರಡು ಅವರ್ ಎಲ್ಲ ಫುಲ್ ಐಟಮ್ಸ್ ಎಲ್ಲ ಸೇರಿಸಿ ಕ್ಲೀನಿಂಗು ಸೇರಿಸಿ ಎರಡು ಗಂಟೆ ಟೈಮಲ್ಲಿ ಮುಗಿದೋಗುತ್ತೆ. ನೆಕ್ಸ್ಟ್ ಇವತ್ತೇನು ಅಂದರೆ ನನ್ನ ಮಗಳದು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಿತ್ತು. ಅವಳದು ಬ್ಲಡ್ ಗ್ರೂಪ್ ಯಾವುದು ಅಂತ ಗೊತ್ತಿರಲಿಲ್ಲ. ಇನ್ನೊಂದು ಒಂದು ಅವಳದು ಇನ್ನು ದೊಡ್ಡ ಮಗಳದು ಹಲ್ಲು ಹಲ್ಲು ಎರಡು ಹಲ್ಲು ಹೊಸ ಹಲ್ಲು ಬಂದಿದೆ, ಹಳೆ ಹಲ್ಲೂ ಅಲ್ಲಿ ಅದೇ ಜಾಗದಲ್ಲಿತ್ತು ಆಯಿತಾ. ಅದಕ್ಕೆ ಆ ಹಳೆಯನ್ನ ಕಿತ್ಬಿಟ್ರು, ಅದಕ್ಕೆ ಡೆಂಟಿಸ್ಟ್ ಹತ್ರ ಕರ್ಕೊಂಡೋಗಿದ್ವಿ. ನೆಕ್ಸ್ಟ್ ಬಂದು ಈ ರೀತಿ ಮೀಲ್ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಟೆನ್ಷನ್ ಅನ್ನೋದು ತುಂಬಾ ಕಡಿಮೆ. ಈ ಟೆನ್ಷನಲ್ಲಿ ಕೆಲಸ ಪದೇ ಪದೇ ಮಾಡ್ಕೊಂಬಿಟ್ಟಿವಿ ಅಂದರೆ ಈ ಒಂಥರ ಅಡುಗೆ ಮಾಡಬೇಕು ಅಂತಲೇ ಅನಿಸಲ್ಲ. ಆಯಿತು ಹೋಗಪ್ಪ, ಯಾರು ಮಾಡ್ತಾರೆ ಇದನ್ನು, ಮತ್ತೆ ಕ್ಲೀನಿಂಗ್ ಯಾರು ಮಾಡ್ತಾರೆ, ಒಂದು ಹತ್ತು ನಿಮಿಷ ತಿನ್ನೋಕ್ಕೆ ಎರಡು ಅವರ್ ಮೂರು ಅವರ್ ನಿಂತ್ಕೊಂಡು ಯಾರು ಮಾಡ್ತಾರಪ್ಪ ಅನ್ನೋ ಲೆವೆಲ್ಗೆ ಇಂಟ್ರೆಸ್ಟ್ ಬರೋದೇ ಇಲ್ಲ, ಒಂಥರ ಇರಿಟೇಷನ್ ಆಗ್ತಾಯಿರುತ್ತೆ. ಸೊ ಈ ರೀತಿ ಮೀಲ್ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಹಿಂದಿನ ದಿನವೇ ನೋಡಿ, ನಾನು ಮಾರನೇ ದಿನ ಬಿಸಿಬೇಳೆಭಾತು ಮಾಡಬೇಕು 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 ತಲೇಲಿ ಇದ್ಬಿಟ್ರೆ ಅಂತೂ ಸರಿ. ಆರು ಗಂಟೆಗೆ ಎದ್ದರೆ ಆರಿಂದ ಆರು ಕಾಲ್ವರೆಗೂ ಎಲ್ಲ ಚಾಪಿಂಗ್ ಮಾಡ್ಕೊಳ್ಳೋದು, ಆರು ಕಾಲಿಂದ ಆರು ಇಪ್ಪತ್ತೈದು ಇಪ್ ಮೂವತ್ತವರೆಗೂ ಕುಕ್ಕರ್ ಕೂಗಿಸ್ಕೊಂಬಿಡೋದು. ಆಮೇಲೆ ಇನ್ನೊಂದು ಕಾಲು ಗಂಟೆ ಅದು ತೆಂಗಿನಕಾಯಿ ತುರ್ಕೊಳ್ಳೋದು, ಈರುಳ್ಳಿ ತುರ್ಕೊ ಈರುಳ್ಳಿ ಕಟ್ ಮಾಡ್ಕೊಳ್ಳೋದು. ಆಮೇಲೆ ಇನ್ನೊಂದು ಕಾಲು ಗಂಟೇಲಿ ಬೇಕಾದ್ರೆ ಇನ್ನೊಂದು ಐದು ನಿಮಿಷ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಈ ರೀತಿ ಪ್ಲ್ಯಾನ್ ಮಾಡ್ಕೋತೀವಿ. ಇಷ್ಟೊಂದು ಹಿಡಿಸಲ್ಲ ಟೈಮು, ಆ ಕುಕ್ಕರ್ ಕುಗ್ಗೋಷ್ಟ್ರಲ್ಲಿ ನಾನು ಏನೇನು ಮಾಡಬೇಕು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟ್ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಬಡ್ಜೆಟ್ ಫ್ರೆಂಡ್ಲಿ. ನಾವು ಎಕ್ದಮ್ ಏನೋ ಮಾಡಿಬಿಡ್ತೀವಿ ಅಂದರೆ ಜಾಸ್ತಿ ಜಾಸ್ತಿ ಮಾಡುವಂಥದ್ದು. ಆಮೇಲೆ ಡೈಟಿಂಗಲ್ಲೂ ಈಸಿ ಆಗುತ್ತೆ ಇದು. ನಾವೇನಾದ್ರು ಮೀಲ್ ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡಿಕೊಂಡ್ರೆ, ನಾವೇನಾದ್ರು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀವಿ ಅಂದರೆ ನಾಳೆ ಏನು ತಿನ್ನಬೇಕು, ಮೀಲ್ ಪ್ರಿಪ್ರೇಷನ್ ಅನ್ನೋದು ಇಂಪಾರ್ಟೆಂಟು. ಫುಡ್ ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಫಿಟ್ನೆಸ್ಗೆ ಏನೇನು ಬೇಕು ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ತರಕಾರಿಗಳನ್ನ, ಸೊಪ್ಪುಗಳನ್ನ, ಹಣ್ಣುಗಳನ್ನ ಅದ್ರ ಪ್ರಕಾರ ತರ್ತೀವಿ, ಆಯಿತಾ. ಫುಡ್ಡು ವೇಸ್ಟ್ ಆಗೋದು ಕಡಿಮೆ ಆದರೆ ದುಡ್ಡು ಸೇವ್ ಆಗುತ್ತೆ. ನೋಡಿ, ಒಂದು ಮೀಲ್ ಪ್ರಿಪ್ರೇಷನ್ ಮಾಡೋದ್ರಿಂದ ಎಷ್ಟು ಲಾಭ. ನೆಕ್ಸ್ಟು ಈಗ ಎಷ್ಟೊಂದು ಜನ ಸಂಜೆ ಹೊತ್ತು ನಮಗೆ ಏನು ಮಾಡಬೇಕು ಅಂತ ಹೊಳಿದೇನೆ ಫುಡ್ನ ಆರ್ಡ್ರ್ ಮಾಡಿಬಿಡ್ತೀವಿ. ಒನ್ಸ್ ಇನ್ ಎ ವೈಲ್ ಆರು ತಿಂಗಳಿಗೋ ಒಂದು ಎಂಟು ತಿಂಗಳು, ಮೂರು ತಿಂಗಳಿಗೆ ಅಂದ್ಕೊಳ್ಳಿ, ಮೂರು ತಿಂಗ್ಳಿಗೆ ಒಂದು ಸತಿ ಏನೋ ಹೊರಗಡೆ ತಿನ್ನಬೇಕು ಅಂದ್ಕೊಂಡಾಗ ಆರ್ಡ್ರ್ ಮಾಡ್ಕೊಂಡು ತಿಂದರೆ ಪರವಾಗಿಲ್ಲ. ನಮಗೇನು ಮಾಡೋಕ್ಕೆ ತೋಚ್ದೇ ಆರ್ಡ್ರ್ ಮಾಡ್ಕೊಂಬಿಡ್ತೀವಿ ನಾವು. ಅದು ಫಸ್ಟು ಅನ್ಹೆಲ್ದಿ, ಇನ್ನೊಂದು ಪಾಕೆಟ್ ಫ್ರೆಂಡ್ಲಿ ಇರಲ್ಲ. ಎಷ್ಟೇ ಏನೇ ಮಾಡಿದ್ರೂ ಕೂಡ ಜಾಸ್ತಿ ದುಡ್ಡು ಖರ್ಚಾಗೇ ಆಗುತ್ತೆ. ಒಂದು ಸ ಮನೆಯಲ್ಲೇ ಒಂದು ವೆಜ್ ಬಿರಿಯಾನಿ ಮಾಡ್ಕೊಳ್ಳೋಕ್ಕೂ, ಹೊರಗಡೆ ತರಿಸ್ಕೊಳ್ಳೋಕ್ಕೂ, ಮನೆಯಲ್ಲೇ ಒಂದು ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಕ್ಕೂ, ಹೊರಗಡೆ ತರಿಸ್ಕೊಳ್ಳೋಕ್ಕೂ ಎಷ್ಟು ಡಿಫ್ರೆನ್ಸು ನೋಡಿ. ಅದಕ್ಕೇ ಸೊ ಮನಿನೂ ಸೇವ್ ಆಗುತ್ತೆ, ಬುಕ್ ಮಾಡೋದು ಕಡಿಮೆ ಆಗುತ್ತೆ, ಅನ್ಹೆಲ್ದಿ ತಿನ್ನೋದೂ ಕಡಿಮೆ ಆಗುತ್ತೆ. ಮತ್ತು ಶಾಪಿಂಗಿಗೆ ನಮಗೊಂಥರ ಐಡಿಯಾ ಬರುತ್ತೆ, ಈ ವಾರಕ್ಕೆ ನಾನು ಇಷ್ಟು ಮೀಲ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಈ ಪಲ್ಯ, ಈ ಸಾರು, ಈ ತಿಂಡಿ ಇವೆಲ್ಲ ಮಾಡಬೇಕು, ನಾನು ಇದೆಲ್ಲ ತಂದ್ಕೋಬೇಕು, ನನಗೆ ಇಷ್ಟು ಈರುಳ್ಳಿ ಬೇಕಾಗುತ್ತೆ, ಒಂದು ಅಂದಾಜು ನಿಮಗೆ ಬರ್ತಾ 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 ನೀವೇ ಒಂಥರ ಚೆಫ್ ಆಗಿ ಹೋಗ್ತೀರಾ. ಎಷ್ಟು ಅಚ್ಚುಕಟ್ಟಾಗಿ ಅಂದರೆ ಅಡುಗೆ ಮಾಡೋದೇ ಒಂದು ಒಂದು ಪ್ರೊಫೆಷನ್ ಥರ ಆಗೋಗಿರುತ್ತೆ. ಇಲ್ಲ ನನಗೆ ಎಷ್ಟು ಎಂಜಾಯ್ ಮಾಡ್ಕೋಬೋದು ಗೊತ್ತಾ ಈ ರೀತಿ ಮೀಲ್ ಪ್ರಿಪ್ರೇಷನ್ನು. ಸೊ ಯಾವಾಗಲೂ ಅಷ್ಟೇ ಚೆಫ್ ಹೇ ಒಬ್ಬರು ಚೆಫ್ದು ನೋಡ್ತಾ ಇದ್ದೆ ನಾನು. ಈ ಇದರಲ್ಲಿ ಅಡುಗೆ ಮಾಡೋದ್ರಲ್ಲಿ ಮೂರು ಸ್ಟೆಪ್ಸ್ ಇರುತ್ತಂತೆ. First create create meal planning, ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ತಲೆಯಲ್ಲೇ ಒಂದು ಕ್ರಿಯೇಷನ್ನ ಮಾಡ್ಕೋಬೇಕಂತೆ. ನೆಕ್ಸ್ಟು ಪ್ರೀ ಪ್ರಿಪ್ರೇಷನ್, ಅದಕ್ಕೆ ಏನೇನು ಚಾಪಿಂಗ್ ಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಪ್ರಿಪೇರಿಂಗ್ ಫುಡ್. ಈ ಮೂರು ಸ್ಟೆಪ್ಸ್ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಯಾವುದೇ ಡಿಶ್ ಆದರೂ ಸೂಪರಾಗಿ ಬರುತ್ತೆ ಅಂತ ಹೇಳ್ತಾರೆ. ಫಸ್ಟು ಕ್ರಿಯೇಷನ್, ಕ್ರಿಯೇಷನ್ ಅಂದರೆ ಏನು ಮಾಡಬೇಕು ಅಂತ ತಲೆಯಲ್ಲಿ ಆಲೋಚನೆ. ಪ್ರೀ ಪ್ರಿಪ್ರೇಷನ್ ಅಂದರೆ ಅದಕ್ಕೆ ಏನೇನು ಬೇಕು ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು. ನಾವು ಅರ್ಜೆಂಟ್ಗೆ ಎಲ್ಲ ಸ್ಟವ್ ಮೇಲೆ ಇಟ್ಟು ಈ ಕಡೆ ಚಾಪ್ ಮಾಡ್ಕೊಂಡು ಹಾಕ್ತಾಯಿರ್ತೀವಿ, ಬಟ್ ಆ್ಯಕ್ಚುಯಲ್ ಅಡುಗೆ ಮೆಥಡ್ ಅದಲ್ವಂತೆ. ಯಾವುದನ್ನು ಚೆಫಿಗೆ ಕೇಳಿ ಫಸ್ಟ್ ಎಲ್ಲ ನೀಟಾಗಿ ಚಾಪ್ ಮಾಡಿಕೊಂಡು ಪಾತ್ರೆ ಇಟ್ಟು ಆಮೇಲೆ ಅದನ್ನು ಎಂಜಾಯ್ ಮಾಡಿಕೊಂಡು ಕರೆಕ್ಟ್ ಹದದಲ್ಲಿ ಫ್ರೈ ಮಾಡಿಕೊಂಡು ಅದು ಫ್ರೈ ಮಾಡಿಕೊಂಡೇ ನಿಂತ್ಕೊಂಡಿರಬೇಕು, ಅದು ಕರೆಕ್ಟ್ ಮೆಥಡು. ಬಟ್ ನಮಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಈ ಕಡೆ ಕುಕ್ಕರ್ ಇಡ್ತೀವಿ, ಈ ಕಡೆ ಚಾಪ್ ಮಾಡ್ಕೊಳ್ತಾ ಇರ್ತೀವಿ, ಹಾಕ್ತಾಯಿರ್ತೀವಿ, ಕುಗ್ಗಿಸ್ತಾ ಇರ್ತೀವಿ. ಸೊ ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಇರುತ್ತೆ. ನೆಕ್ಸ್ಟು ಏನೇನು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಮನೆಯಲ್ಲಿ ಯಾವ್ಯಾವ ಸಾಮಾನಿದೆ, ಸರಿನಪ್ಪ ಮೂ ಒಂದು ವಾರದಿಂದ ಅವಲಕ್ಕಿ ಇದೆ, ಅವಲಕ್ಕಿ ಮಾಡೋಣ, ಫ್ರಿಜ್ಜಲ್ಲಿ ಲೆಮನ್ ಇದೆ, ಚಿತ್ರಾನ್ನ ಮಾಡೋಣ. ಇನ್ನೂ ಏನೋ ಸೋರೆಕಾಯಿ ಇದೆ, ಈ ಚಪಾತಿ ಮಾಡ್ಬೋಣ, ಸೋರೆಕಾಯಿ ಪಲ್ಯ ಮಾಡೋಣ. ಸೊ ಇರೋ ಗ್ರಾಸರೀಸು, ಇರೋ ವೆಜಿಟೇಬಲ್ಸ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೋತೀವಿ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಈ ರೀತಿ ಮೀಲ್ ಪ್ರಿಪ್ರೇಷನ್ ಅನ್ನೋದು ಮಾಡ್ಕೊಂಬಿಟ್ರೆ ಅಂತೂ ನಾವು ಯಾವುದೇ ಟೆನ್ಷನ್ ಇಲ್ಲದೆ ನಾಳೆ ಏನು ಮಾಡಬೇಕಪ್ಪ, ನಾಳೆ ಏನು ಮಾಡಬೇಕಪ್ಪ ಅಂತ ಟೆನ್ಷನ್ನು, ಸ್ಟ್ರೆಸ್ಸು, ಆಮೇಲೆ ಒಂಥರ ಇರಿಟೇಷನ್ ಇಲ್ಲದೆ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡ್ಕೊಂಬಿಡ್ಬೋದು. ನೋಡಿದ್ರಲ್ಲ, ಇದು ಈ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ ನಾನು. ಆಮೇಲೆ ನಾವು ಟೈಮು ನೋಡ್ಕೋಬೇಕು. ಕೆಲವು ಸತಿ ಉಪ್ಪಿಟ್ಟೆಲ್ಲ ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಮೆಜಾರಿಟಿ ಏನು ಈಗ ಬೆಳಗ್ಗೆ ಹೊತ್ತು ನಮ್ಮ ಹಸ್ಬೆಂಡ್ ಅಂತೂ ತಿನ್ನೋದೇ ಒಂಬತ್ತು ಗಂಟೆ ಆಯಿತಾ, ಬ್ರೇಕ್ಫಾಸ್ಟ್ ತಿನ್ನೋದು ಒಂಬತ್ತು ಗಂಟೆ. ನಾನು ಏಳು ಏಳುವರೆಗೆಲ್ಲ ತಿಂಡಿ ಮಾಡಿರ್ತೀನಿ. ನಾನು ತಿಂಡಿಗೆ ಮೆಜಾರಿಟಿ ಉಪ್ಪಿಟ್ಟು ಮಾಡೋದೇ ಇಲ್ಲ, ಅದಕ್ಕೆ ನೈಟ್ ಟೈಮ್ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ಮುದ್ದೆ ಮಾಡಿಬಿಟ್ಟು ಮಧ್ಯಾಹ್ನ ರೈಸು ಸಾಂಬಾರು ತಿನ್ಕೋತಾರೆ. ನೈಟು ಹೆಂಗಿರು ನಾನು ಕಾಲೇಜಿಂದ ಬರ್ತೀನಲ್ವ, ಬಿಸಿ ಬಿಸಿಯಾಗಿ ಮಾಡಾಕ್ಬಿಡ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ. ಮನೆ ಆಮೇಲೆ ತಿಂಗ್ಳಿಗೆ ಒಂದು ಸತಿ ಒಳ್ಳೆ ಸ್ನ್ಯಾಕ್ಸು, ಟೈಮ್ ಇದ್ದರೆ ಆಯಿತಾ, ಏನೋ ಫುಲ್ ಯಾವಾಗಲೂ ಮಾಡ್ತೀನಿ ಅಂತಲ್ಲ, ಟೈಮು ನಮ್ಮ ಎನರ್ಜಿ. ಕೆಲವು ಸತಿ ಪೀರಿಯಡ್ಸ್ ಟೈಮಲ್ಲೆಲ್ಲ ಸಿಂಪಲ್ ಸಿಂಪಲ್ ಪ್ಲ್ಯಾನ್ ಮಾಡ್ಕೊಂಬಿಡ್ಬೇಕು. ಒಂದು ಚಿತ್ರಾನ್ನ, ರೈಸ್ ಐಟಮ್ಗಳು ಈ ರೀತಿ ಪ್ಲ್ಯಾನ್ ಮಾಡ್ಕೊಬೇಕು ನಾವು. ಅದೇ ಪೀರಿಯಡ್ಸ್ ಟೈಮಲ್ಲಿ ನಾವು ಚಪಾತಿ ಲಟ್ಟಿಸ್ಕೊಂಡು ಕೂತ್ಕೋತೀವಿ, ಪೂರಿ ಮಾಡ್ತೀವಿ ಅಂದರೆ ಒಂಥರ ಸ್ಟ್ರೇನ್ ಆಗಲ್ವಾ? ಸೊ ಯಾವಾಗಲೂ ಅಷ್ಟೇ ಈ ರೀತಿ ಮೀಲ್ ಪ್ರಿಪ್ರೇಷನ್ ಮಾಡಿಕೊಂಡು, ನಮಗೆ ಬೇರೆ ಆಪ್ಷನ್ ಇಲ್ಲ ಫ್ರೆಂಡ್ಸ್, ಕುಕ್ಕಿಂಗ್ ಮಾಡಲೇಬೇಕು. ಅದನ್ನು ಇರಿಟೇಷನ್ ಮಾಡಿಕೊಂಡು ಮಾಡಬೇಕಾ ಮಾಡಬೇಕಾ ಅಂತ ಬೈಕೊಂಡು ಮಾಡಿಕೊಂಡು ಅಡುಗೆ ಕೆಡಿಸೋ ಬದಲು ಖುಷಿಯಿಂದ ನಮ್ಮ ಕೈಯಲ್ಲಿ, ನಮ್ಮ ಮನೆಯವ್ರದ್ದೆಲ್ಲ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಂತ ಕ್ಲೀನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಕುಕ್ಕಿಂಗ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇದು ಬಂದು ಸೈಟ್ ಕನ್ಸ್ಟ್ರಕ್ಷನ್ ತೋರಿಸ್ತಾ ಇದ್ದೀನಿ. ಅಲ್ಲೆಲ್ಲ ಫೌಂಡೇಶನ್ ಎಲ್ಲ ಹಾಕಿದ್ದಾರೆ. ಈಗ ಆ್ಯಂಟಿ ಥರ್ಮೈಟ್ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಅಲ್ಲಿ ಗೆದ್ದಲು ಹುಳ ಎಲ್ಲ ಬರಬಾರ್ದು ಅಂತ ಕೆಲವು ಮೆಡಿಸಿನ್ಸ್ ಎಲ್ಲ ಹಾಕ್ತಾರಲ್ವ, ಸಾಯಿಲ್ಗೆ ಮಿಕ್ಸ್ ಮಾಡ್ತಾರಂತೆ. ಅದೆಲ್ಲ ಹೋಗಿ ಹಸ್ಬೆಂಡ್ ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ, ನಡೀತಾ ಇದೆ. ನೋಡೋಣ ಇನ್ನು ಎಷ್ಟು ದಿನ, ಇನ್ನು ತುಂಬ ತಿಂಗಳುಗಳೇ ಆಗುತ್ತೆ. ಸೊ ಈ ರೀತಿ ಮೀಲ್ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವಾಗಲೂ ಅಷ್ಟೇ ಮೀಲ್ ಪ್ರಿಪ್ರೇಷನ್ ಮಾಡೋದನ್ನು ತಪ್ಪಿಸ್ಬೇಡಿ.